Ladies and gentlemen, ಕಾಂಗ್ರೆಸ್ನ ಯುವರಾಜ ರಾಹುಲ್ ಗಾಂಧಿ ಅವರನ್ನ ಬಿಹಾರದ ಜನ ತಿರಸ್ಕರಿಸಿದ್ದಾರೆ. ಅಕ್ಷರಶಃ ಕಾಂಗ್ರೆಸ್ಗೆ ಹೀನಾಯ ಸೋಲಾಗಿದೆ ಬಿಹಾರದಲ್ಲಿ. ಏನೋ ಮಾಡಲು ಹೋಗಿ ಮತ್ತೇನನ್ನೋ ಮಾಡಿಕೊಂಡ ಸ್ಥಿತಿ ರಾಹುಲ್ ಗಾಂಧಿಯವರದಾಗಿದೆ. ಅಷ್ಟಕ್ಕೂ ರಾಹುಲ್ ಹಿನ್ನಡೆಗೆ ಕಾರಣ ಏನು ಬಿಹಾರದಲ್ಲಿ? ಕಾಂಗ್ರೆಸ್ ಈ ರೀತಿಯಾಗಿ ಹೀನಾಯವಾಗಿ ಸೋಲಿಕ್ಕೆ ಕಾರಣ ಏನು ಬಿಹಾರದಲ್ಲಿ? ಕಾಂಗ್ರೆಸ್ ಅನ್ನ ನಂಬಿಕೊಂಡು ತೇಜಸ್ವಿ ಯಾದವ್ ಹಳ್ಳಕ್ಕೆ ಬಿದ್ರ, ಬಲಿಕ ಬಕ್ರ ಆದ್ರ? ಹಾಗಾದ್ರೆ ಎಸ್ ವೀಕ್ಷಕರೇ, ಬಿಹಾರದಲ್ಲಿ ಹೀನಾಯ ಸೋಲು ಎಕ್ಸ್ಕ್ಲೂಸಿವ್ ಸ್ಟೋರಿಗೆ ಸ್ವಾಗತ. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಹೇಮಂತ್. ಎಸ್ ವೀಕ್ಷಕರೇ, ಬಹುನಿರೀಕ್ಷಿತ ಬಿಹಾರದ ಚುನಾವಣೆಯ ರಿಸಲ್ಟ್ ಬಂದಾಗಿದೆ. NDA ಪ್ರಚಂಡ ವಿಜಯವನ್ನ ಸಾಧಿಸಿದೆ. ಮಿತ್ರ ಪಕ್ಷಗಳು JDU Nitish Kumar ಸಾರಥ್ಯದಲ್ಲಿ, BJP Narendra ಮೋದಿಯವರ ಸಾರಥ್ಯದಲ್ಲಿ ಅಭೂತಪೂರ್ವವಾದ ಗೆಲುವನ್ನು ಸಾಧಿಸಿದೆ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ NDA ಅಭ್ಯರ್ಥಿಗಳು ಗೆಲ್ತಾ ಇದ್ದಾರೆ. ಕಾಂಗ್ರೆಸ್ ಮಕಾಡೆ ಮಲಗಿದೆ, ಹೀನಾಯವಾಗಿ ಸೋತಿದೆ. ಕಾಂಗ್ರೆಸ್ನ ಹಿನ್ನಡೆಗೆ ಕಾರಣ ಏನು? ಬಿಜೆಪಿಯ ಸ್ಟ್ರಾಟಜಿ, ಎಲೆಕ್ಷನ್ ಸ್ಟ್ರಾಟಜಿ ಯಾವ ಥರ ಇರುತ್ತೆ? ಎಲೆಕ್ಷನ್ನ ಗೆಲ್ಲಲಿಕ್ಕೆ ಬಿಜೆಪಿ ಯಾವ ರೀತಿ ತಂತ್ರವನ್ನು ರೂಪಿಸುತ್ತೆ? ಪ್ರತಿಯೊಂದು ಚುನಾವಣೆಯನ್ನು ಗ್ರಾಮ ಪಂಚಾಯತ್ ಚುನಾವಣೆಯಿಂದ ಹಿಡಿದು ಕಾರ್ಪೊರೇಟರ್ ಚುನಾವಣೆಯಾಗಿರಬಹುದು, ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್, MLA election, MP election, ಈ ಚುನಾವಣೆಗಳನ್ನು ಬಿಜೆಪಿ ಎಷ್ಟು ಗಂಭೀರವಾಗಿ ಪರಿಗಣಿಸುತ್ತೆ, ಯಾವ ರೀತಿಯ ತಂತ್ರಗಳನ್ನು ಹೆಣೆಯುತ್ತೆ, ಬೂತ್ ಮಟ್ಟದಲ್ಲಿ ಯಾವ ರೀತಿಯ ಕಾರ್ಯತಂತ್ರವನ್ನು ರೂಪಿಸುತ್ತೆ, ಈ ಎಲ್ಲದರ ಪ್ರತಿಫಲವೇ ಇವತ್ತಿನ ರಿಸಲ್ಟ್. ಕಾಂಗ್ರೆಸ್ ಓವರ್ ಕಾನ್ಫಿಡೆನ್ಸ್ ಇಂದ ಸೋಲ್ತು ಅಥವಾ ಜನರ ನಾಡಿ ಮಿಡಿತವನ್ನ ಅರಿಯುವಲ್ಲಿ ಎಡವಿತು. ಕಾಂಗ್ರೆಸ್ ಅನ್ನ ನಂಬಿಕೊಂಡು ರಾಷ್ಟ್ರೀಯ ಜನತಾದಳ ಮುಖ್ಯಸ್ಥ ತೇಜಸ್ವಿ ಯಾದವ್ ಕೂಡ ಮಗ್ಗರಿಸಿದ್ದಾರೆ. ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಬಿಂಬಿತವಾಗಿದ್ದ ತೇಜಸ್ವಿ ಯಾದವ್ ನಿರೀಕ್ಷಿತ ಸ್ಥಾನಗಳನ್ನು ಗೆಲ್ಲುವಲ್ಲಿ ವಿಫಲರಾಗಿದ್ದಾರೆ. ಅದು ಕಾಂಗ್ರೆಸ್ನ ವಿರುದ್ಧದ ಜನರ ಆಕ್ರೋಶವು ಅಥವಾ ನಿತೀಶ್ ಕುಮಾರ್ ಬಿಜೆಪಿ ಸಂಘಟಿತವಾಗಿ ಮಾಡಿದಂಥ ಪ್ರಚಾರದ ತಂತ್ರವು? ಒಟ್ಟಿನಲ್ಲಿ ಬಿಹಾರದಲ್ಲಿ ಬಿಜೆಪಿ ಅಭೂತಪೂರ್ವ ಗೆಲುವನ್ನು ಕಂಡಿದೆ. ಬಿಹಾರದ ಪ್ರತಿಯೊಬ್ಬ ಮತದಾರ JDU Nitish Kumar ಮತ್ತು ನರೇಂದ್ರ ಮೋದಿಯ ಜುಗಲ್ಬಂದಿಗೆ ಮಾರು ಹೋಗಿದ್ದಾರೆ, ಯಥೇಚ್ಛವಾಗಿ ಮತಗಳನ್ನು ಕೊಟ್ಟಿದ್ದಾರೆ. ಮತದಾರರು ಮತದಾನ ಅನ್ನೋದೇನಿದೆಯಲ್ಲ, ಅತಿ ದೊಡ್ಡ ಪ್ರಮಾಣದಲ್ಲಿ ದಾನವನ್ನ ನೀಡಿದ್ದಾರೆ ಮತದ ರೂಪದಲ್ಲಿ. ಬಿಹಾರ ಈಗ ಮತ್ತೊಮ್ಮೆ NDA ಪಾಲಾಗಿದೆ. ಅಷ್ಟಕ್ಕೂ ಬಿಹಾರದಲ್ಲಿ ಕಾಂಗ್ರೆಸ್ನ ಹೀನಾಯ ಸೋಲಿಗೆ ಕಾರಣವೇನು? ಎಸ್ ವೀಕ್ಷಕರೇ, ಬಿಹಾರದಲ್ಲಿ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ 16 ರ್ಯಾಲಿಗಳನ್ನ ಬಿಜೆಪಿ ಮಾಡಿತ್ತು. ಅಮಿತ್ ಶಾ 31 ರ್ಯಾಲಿಗಳನ್ನ ಮಾಡಿದ್ರು ಬಿಹಾರದಾದ್ಯಂತ. ರಾಜನಾಥ್ ಸಿಂಗ್ 32 ರ್ಯಾಲಿಗಳಲ್ಲಿ ಭಾಗವಹಿಸಿದ್ರು. ಪಕ್ಕದ ಉತ್ತರ ಪ್ರದೇಶ ಮುಖ್ಯಮಂತ್ರಿ ಹಿಂದೂ ಐಕಾನ್ ಅಂತ ಏನು, ಹಿಂದೂಗಳ ಆರಾಧ್ಯ ದೈವ ಮುಖ್ಯಮಂತ್ರಿ ಅಂತ ಏನು ಬಿಂಬಿತರಾಗಿದ್ದಾರೆ ಯೋಗಿ ಆದಿತ್ಯನಾಥ್ ಅವರು 33 ರ್ಯಾಲಿಗಳಲ್ಲಿ ಭಾಗವಹಿಸಿದ್ರು. ಈ ಎಲ್ಲದರ ಸಂಘಟಿತ ಹೋರಾಟದ ಫಲವೇ ಬಿಹಾರದಲ್ಲಿ NDA ದಿಗ್ವಿಜಯ. ಕಾಂಗ್ರೆಸ್ ಈ ಕಡೆ ಮಹಾಗಠಬಂಧನ್ ರಾಹುಲ್ ಗಾಂಧಿಯವರ ಮೇಲೆ ಮಾತ್ರ ಕೇಂದ್ರೀಕೃತವಾಗಿತ್ತು. ರಾಹುಲ್ ಗಾಂಧಿಯವರ ಮೇಲೆ ಮಾತ್ರ ಗಮನವನ್ನ ಇಟ್ಟಿತ್ತು, ಡಿಪೆಂಡ್ ಆಗಿತ್ತು. ರಾಹುಲ್ ಗಾಂಧಿ ಜನರ ಗಮನವನ್ನ ಸೆಳೆಯುವಲ್ಲಿ ವಿಫಲರಾಗಿದ್ದಾರೆ. ರಾಹುಲ್ ಗಾಂಧಿ ಏನು ಮುಖ್ಯವಾಹಿನಿಗೆ ತಂದಿದ್ರು, ಚರ್ಚೆಯನ್ನು ಹುಟ್ಟಾಕಿದ್ರು ಓಟ್ ಚೋರಿ ವಿಚಾರ ಬಿಹಾರದಲ್ಲಿ ಸದ್ದು ಮಾಡಲಿಲ್ಲ, ಬಿಹಾರದಲ್ಲಿ ಮತವನ್ನು ತಂದ್ಕೊಡ್ಲಿಲ್ಲ, ಬಿಹಾರದ ಜನ ತಲೆನೇ ಕೆಡಿಸ್ಕೊಳ್ಳಿಲ್ಲ. ಇನ್ನು ರಾಜಕೀಯ ಚಾಣಕ್ಯ, ರಾಜಕೀಯ ತಂತ್ರಜ್ಞ ಅಂತ ಯಾರು ಬಂದಿದ್ರು, ಪ್ರಶಾಂತ್ ಕಿಶೋರ್ ಅವರು ಕೂಡ ಇಲ್ಲಿ ಖಾತೆಯನ್ನು ತೆರೆಯುವಲ್ಲಿ ವಿಫಲರಾಗಿದ್ದಾರೆ. ಪ್ರಶಾಂತ್ ಕಿಶೋರ್ ಅವರ ಜನ್ ಸುರಾಜ್ ಪಕ್ಷ ಯಾವುದೇ ರೀತಿಯ ಕಮಾಲನ್ನ ಬಿಹಾರದಲ್ಲಿ ಮಾಡಿಲ್ಲ. ಸ್ವತಃ ಪ್ರಶಾಂತ್ ಕಿಶೋರ್ ಚುನಾವಣೆಯಿಂದ ಹಿಂದಿರುಗಿದ್ದು ಕೂಡ ಜನ್ ಸುರಾಜ್ ಪಕ್ಷಕ್ಕೆ ಹಿನ್ನಡೆಯಾಯಿತು. ನಿತೀಶ್ ಕುಮಾರ್ ಮುಖ್ಯಮಂತ್ರಿ ಅಭ್ಯರ್ಥಿ ಅಲ್ಲ ಅಂತ ಹೇಳಿ ಬಿಜೆಪಿ ಎಷ್ಟೇ ತೆರೆಮರೆಯ ಹಿಂದೆ ಕೆಲಸವನ್ನ ಮಾಡಿದ್ರು ಜನ ನಿತೀಶ್ ಅವರನ್ನ ಮೆಚ್ಚಿದ್ದಾರೆ. ಕಳೆದ 20 ವರ್ಷಗಳ ನಿತೀಶ್ ಅವರ ಸಾಧನೆಯನ್ನ ಕೊಂಡಾಡಿದ್ದಾರೆ. 20 ವರ್ಷಗಳ ಹಿಂದೆ ಬಿಹಾರ್ ಗೂಂಡಾ ರಾಜ್ ಅಂತ ಏನಾಗಿತ್ತು, ಜಂಗಲ್ ರಾಜ್ ಅಂತ ಏನಾಗಿತ್ತು, ಲಾಲು ಪ್ರಸಾದ್ ಯಾದವ್ ಅವರ ನೇತೃತ್ವದಲ್ಲಿ, ಲಾಲು ಪ್ರಸಾದ್ ಯಾದವ್ ಆಡಳಿತದಲ್ಲಿ ಬಿಹಾರ ಹದಗೆಟ್ಟು ಹೋಗಿತ್ತಲ್ಲ, ಅದನ್ನು ಸರಿದಾರಿಗೆ ತಂದಂತ ನಿತೀಶ್ ಅವರ ಕೆಲಸವನ್ನ ಬಿಹಾರದ ಜನ ಮರ್ತಿಲ್ಲ. ಬಿಹಾರದಲ್ಲಿ ಸಾರಾಯಿ ನಿಷೇಧ ಏನ್ ಮಾಡಿದ್ರು, ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಮಹಿಳೆಯರ ಮತವನ್ನ NDA ಪರವಾಗಿ, ನಿತೀಶ್ ಕುಮಾರ್ ಪರವಾಗಿ ತರುವಲ್ಲಿ ಕೆಲಸ ಮಾಡ್ತು. ಚುನಾವಣೆಗೆ ಕೆಲವೇ ತಿಂಗಳ ಮೊದಲು 1 ಕೋಟಿ 25 ಲಕ್ಷ ಮಹಿಳೆಯರಿಗೆ ತಲಾ 10,000 ರೂಪಾಯಿಯಂತೆ ಏನು ಮಹಿಳಾ ಸಬಲೀಕರಣಕ್ಕೆ ಕೊಡ್ತಿರುವ ಹಣ ಅಂತ ಹೇಳಿ ಏನು ಕೊಟ್ಟರು, ಅದು ಕೂಡ ಬಿಹಾರದಲ್ಲಿ ಕೆಲಸ ಮಾಡ್ತು. ಈ ಎಲ್ಲದರ ಪರಿಣಾಮವಾಗಿ NDA ಬಿಹಾರದಲ್ಲಿ ಅಭೂತಪೂರ್ವ ಗೆಲುವನ್ನು ಕಂಡಿದೆ. ಯಥಾ ಪ್ರಕಾರ ರಾಹುಲ್ ಗಾಂಧಿ ಮತ್ತೊಮ್ಮೆ ಸೋಲನ್ನು ಒಪ್ಕೊಂಡಿದ್ದಾರೆ. ಇದಾಗಿತ್ತು ವೀಕ್ಷಕರೇ ಇವತ್ತಿನ ವಿಶೇಷ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.